ನಮಸ್ಕಾರ ಎಲ್ಲರಿಗೂ, ನನ್ನ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇನ್ನೂ ನೀವು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತು ನಾನು ನಿಮ್ಮೊಟ್ಟಿಗೆ ಗಣೇಶನಿಗೆ ಪ್ರಿಯವಾಗಿರುವಂಥ Kadubu ರೆಸಿಪಿನ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಈಕ್ವಲ್ ಆಗಿ ಒಂದು ಗ್ಲಾಸಷ್ಟು ಕಾಯಿ ತುರಿ, ಒಂದು ಗ್ಲಾಸಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ನಾನು ಮುದ್ದೆ ಬೆಲ್ಲನ ಕುಟ್ಟಿ ಪುಡಿ ಮಾಡಿಟ್ಕೊಂಡಿದ್ದೀನಿ. ನೀವು ಬೇಕಾದರೆ ಬೆಲ್ಲದ ಪುಡಿ ಕೂಡ ತೊಗೋಬಹುದು. ಸೊ ಇಲ್ಲಿ ನಾನೊಂದು ಬಾಣಲೆನ ಬಿಸಿ ಮಾಡಿಕೊಂಡು ಅದಕ್ಕೆ ಬೆಲ್ಲನ ಹಾಕ್ಕೊಂಡು ಅದು ಸ್ವಲ್ಪ ಕರಗ್ತಿದ್ದ ಹಾಗೇ ಕಾಯಿ ತುರಿನ ಸೇರಿಸ್ಕೊತಾ ಇದ್ದೀನಿ. ಸೊ ಇವೆರಡೂ ಸ್ವಲ್ಪ ನಾವು ಫ್ರೈ ಮಾಡ್ಕೊಂಡಿದ್ದ ತಕ್ಷಣ, ಅಂದರೆ ನೀವು ತೀರಾ ಅದು ಪಾಕ ಬಂದು ಫ್ರೈ ಮಾಡಬೇಕು ಅಂತ ಏನಿಲ್ಲ, ಬೆಲ್ಲ ಸ್ವಲ್ಪ ಕರಗ್ತಿದೆ ಅನ್ನುವಾಗಲೇ ನೀವು ಕಾಯಿ ತುರಿ ಸೇರಿಸ್ಕೊಂಬಿಡಿ, ಪಾಕ ಬರಬಾರ್ದು ಯಾವುದೇ ಕಾರಣಕ್ಕೆ. ಹಾಗಾಗಿ ಸೊ ಇಲ್ಲಿ ಅದು ಸ್ವಲ್ಪ ಕರಗಿದ ತಕ್ಷಣ ನಾನೊಂದು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಮತ್ತು ಎಳ್ಳು ಗಸಗಸೆನ ಹುರಿದಿಟ್ಕೊಂಡಿದ್ದೆ, ಅದನ್ನೂ ಕೂಡ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಮತ್ತು ಕೊನೆಯದಾಗಿ ಇನ್ನೇನು ನಾವು ಸ್ಟವ್ ಆಫ್ ಮಾಡ್ತೀವಿ ಅನ್ನೋವಾಗ ಏಲಕ್ಕಿ ಪುಡಿನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇವಾಗ ನಮ್ಮ ಹೂರ್ಣದ ರೆಸಿಪಿ ರೆಡಿಯಾಗಿದೆ. ಇದನ್ನು ನಾವು ಒಂದು 10-15 ನಿಮಿಷ ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ. ಈ ಮಧ್ಯೆ ನಾನು ಏನು ಕಾಯಿ ತುರಿ ಬೆಲ್ಲ ತೊಗೊಂಡಿದ್ದೆ, ಅದೇ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ಅಳತೆಗೆ ನಾನು ಅಕ್ಕಿ ಹಿಟ್ಟನ್ನು ತಗೋತಾ ಇದ್ದೀನಿ. ಸೊ ಅಕ್ಕಿ ಹಿಟ್ಟನ್ನು ತಗೊಂಡಾದಮೇಲೆ ಅದೇ ಅಳತೆಯಲ್ಲಿ ನಾವು 1.5 ಗ್ಲಾಸಷ್ಟು ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಸೊ ಈ ರೇಷಿಯೋ ಮಾತ್ರ ಯಾವತ್ತೂ ಕರೆಕ್ಟಾಗಿ ಇರಬೇಕು. ಆ ನೀರಿಗೆ ಸ್ವಲ್ಪ ಅದು ಬಿಸಿ ಆಗ್ತಿದ್ದಂಗೆ 1 ಸ್ಪೂನ್ ತುಪ್ಪನ ಸೇರಿಸ್ಕೊಂಡಿದ್ದೀನಿ. ನೀವು ತುಪ್ಪ ಬದಲಾಗಿ ಆಯಿಲ್ ಕೂಡ ಹಾಕ್ಕೋಬೋದು. ಸ್ವಲ್ಪ ಕುದಿ ಬರ್ತಿದ್ದಂಗೆ ಒಂದು ಚಿಟಿಕೆಯಷ್ಟು ಅಕ್ಕಿ ಹಿಟ್ಟನ್ನು ಅದಕ್ಕೆ ಉದುರಿಸ್ಕೊಂಡು ಅದು ಈ ಥರ ಕುದಿಯುವಾಗ ಮಿಕ್ಕಿದ ಅಕ್ಕಿ ಹಿಟ್ಟನ್ನೆಲ್ಲ ಅದಕ್ಕೆ ಸೇರಿಸ್ಕೊಂಡು ಅದನ್ನ ಚೆನ್ನಾಗಿ ನಾವು ಈ ಮುದ್ದೆ ಹೇಗೆ ನಾವು ಕಲಕ್ತೀವಿ ಆ ಥರ ನಾವು ಮಿಕ್ಸ್ ಮಾಡ್ಕೋಬೇಕು. ಯಾರಿಗೆ ಮುದ್ದೆ ಬರುತ್ತೋ ಅವ್ರಿಗೆ ಇದು ತುಂಬ ಈಸಿ ಆಗುತ್ತೆ. ಇಲ್ಲ ಅಂದರೂ ತೊಂದರೆ ಇಲ್ಲ, ನೀವು ಒಂದು ಸ್ಪೂನಲ್ಲಾದರೂ ಇದನ್ನು ಮಿಕ್ಸ್ ಮಾಡ್ಕೋಬೋದು. ಯಾಕೆಂದರೆ ಆಮೇಲೆ ಮತ್ತೆ ಹೇಗೂ ಅದನ್ನು ನಾವು ನಾದ್ಕೋತೀವಿ, ಹಾಗಾಗಿ. ಸೊ ಇದು ಈ ಹಂತದಲ್ಲಿ ಗಟ್ಟಿಯಾಗಿದೆ ಅಂತ ನೀರು ಹಾಕೋದಾಗಲಿ ಆ ಥರ ಏನೂ ಮಾಡಬೇಡಿ, because ನಾವು ತೊಗೊಂಡಿರೋಂಥ ರೇಷಿಯೋ ಕರೆಕ್ಟಾಗಿ ಸರಿ ಹೋಗುತ್ತೆ. ಸೊ ಇವಾಗ ಈ ಹಿಟ್ಟನ್ನು ನಾವು ಒಂದು 10 ನಿಮಿಷ ಬಿಸಿಯಲ್ಲೇ ಚೆನ್ನಾಗಿ ಹೊಂದ್ಕೊಳ್ಳೋದಕ್ಕೆ ಬಿಟ್ಬಿಡೋಣ. ಇದು ಸ್ಟವ್ ಆನ್ ಮಾಡಬೇಡಿ, ಆಫ್ ಮಾಡಿಬಿಟ್ಟಿಡಿ. ಈಗ ಆ ಬಿಸಿ ಇರುವಾಗಲೇ ಒಂದು 10 ನಿಮಿಷ ಆದಮೇಲೆ ನೀವು ಕೈಗೆ ತಣ್ಣೀರನ್ನು ಅದ್ಕೊಂಡ್ರೂ ಪರವಾಗಿಲ್ಲ, ಆವಾಗವಾಗ ಸ್ವಲ್ಪ ತಣ್ಣೀರನ್ನು ಅದ್ಕೊಂಡು ನೀಟಾಗಿ ಈ ಥರ ನಾದ್ಕೊಳ್ಳಿ.
ಯಾಕೆ ಅಂದರೆ ಅಕ್ಕಿ ಹಿಟ್ಟು ನಮಗೆ ಗೋಧಿ ಹಿಟ್ಟು ಥರ ಬೈಂಡಿಂಗ್ ಬರೋದಿಲ್ಲ. ನಾವು ಕಡುಬನ್ನು ಮಾಡುವಾಗ ಅದು ಮುರಿಬಾರ್ದು ಅಲ್ವಾ? ಮತ್ತು ನೀವು ಕಡುಬನ್ನು ಬೇಯಿಸ್ಕೊಳ್ಳುವಾಗ ಹೂರಣ ಇಟ್ಟು ಕಡುಬನ್ನು ಬೇಯಿಸಾದ್ಮೇಲೆ ಕೆಲವೊಂದು ಸಲ Kadubu ಒಡೆದೋಗುತ್ತೆ ಅಂತ ಹೇಳ್ತಾರೆ. ಆದರೆ ನೀವು ಈ ಥರ ನೀಟಾಗಿ ನಾದ್ಕೊಳ್ಳೋದ್ರಿಂದ ಆ ಬೈಂಡಿಂಗ್ ಅನ್ನೋದು ಚೆನ್ನಾಗಿ ಬರುತ್ತೆ. ಯಾವುದೇ ಕಾರಣಕ್ಕೂ ನಮಗೆ Kadubu ಒಡೆಯೋದಿಲ್ಲ. ಆದ್ದರಿಂದ ನಾವೊಂದು ಅಟ್ಲೀಸ್ಟ್ ಒಂದು 2 to 3 minutes ಇದನ್ನು ನೀಟಾಗಿ ನಾದ್ಕೊಳ್ಳೋಣ. ಯಾವುದೇ ಕಾರಣಕ್ಕೂ ನೀವು ಆಯಿಲನ್ನು ಹಾಕ್ಕೋಬೇಡಿ. ನಾನು ಹೇಳಿದ್ನಲ್ಲ, ತಣ್ಣೀರನ್ನು ನಾವು ಅದ್ಕೊಂಡು ಅವಾಗವಾಗ ಈ ಥರ ನೀಟ್ ಮಾಡಿಕೊಂಡ್ರೆ ಸಾಕು. ಇದರಲ್ಲಿರೋಂಥ ಮಾಯಿಸ್ಟ್ ಯಾವುದೇ ಕಾರಣಕ್ಕೂ ಹೋಗಬಾರ್ದು. ಆದ್ದರಿಂದ ಇದ್ರ ಮೇಲೆ ಒಂದು ತಣ್ಣೀರು ಬಟ್ಟೆನ ಹಾಕ್ಕೊಳ್ಳಿ. ಯಾಕೆಂದರೆ ಎಲ್ಲ ಕಡುಬನ್ನು ನಾವು ಒಟ್ಟಿಗೆ ಮಾಡ್ಕೊಳ್ಳಲ್ಲ, ಸ್ವಲ್ಪ ಸ್ವಲ್ಪ ಮಾಡ್ಕೋತೀವಿ. ಆದ್ದರಿಂದ ಅದರಲ್ಲಿರೋ ಮಾಯಿಸ್ಟು ಹೋಗಬಾರ್ದು ಅನ್ನೋ ಕಾರಣಕ್ಕೆ ನಾವಿಲ್ಲಿ ಹೋಗಬಾರ್ದು ಅನ್ನೋ ಕಾರಣಕ್ಕೆ ಅದನ್ನ ನಾನು ತಣ್ಣೀರು ಬಟ್ಟೆಯಿಂದ ಕ್ಲೋಸ್ ಮಾಡ್ಕೋತಾ ಇದ್ದೀನಿ. ಇದು ಹೀಗೆ ಇರಲಿ. ಈ ಮಧ್ಯೆ ನಾವು ಸ್ವಲ್ಪ ಅಕ್ಕಿ ಹಿಟ್ಟನ್ನು ತಟ್ಟೆಗೆ ತಗೊಂಡು ಸ್ವಲ್ಪ ಪ್ರಮಾಣದಲ್ಲಿ ಉಕ್ಕರಿಸ್ಕೊಂಡಿರೋ ಹಿಟ್ಟನ್ನು ತಗೊಂಡು ಅಕ್ಕಿ ಹಿಟ್ಟಲ್ಲಿ ಅದನ್ನ ಅದ್ಕೊಂಡು ಚಪಾತಿ ಹಿಟ್ಟು ಲಟ್ಟಿಸ್ತೀವಲ್ವ, ಅದೇ ರೀತಿ ಲಟ್ಸೋಣ. ಆದರೆ ಅದನ್ನ ಪ್ರೆಷರ್ ಹಾಕಿ ಜೋರಾಗಿ ಲಟ್ಟಿಸ್ಬೇಡಿ, ಸ್ವಲ್ಪ ಡೆಲಿಕೇಟಾಗಿ ಲಟ್ಸೋಣ. ಯಾಕೆ ಅಂತೇಳಿದ್ರೆ ನಾನು ಹೇಳಿದ್ನಲ್ಲ, ಇದು ಬೈಂಡಿಂಗ್ ಇರೋದಿಲ್ಲ ಅಕ್ಕಿ ಹಿಟ್ಟು ಗೋಧಿ ಹಿಟ್ಟು ಥರ. ಸೊ ನಾವು ಡೆಲಿಕೇಟಾಗಿ ಅಂದರೆ ತೆಳ್ಳಗೆ ಇರಬೇಕು, ತೀರ ದಪ್ಪ ಆದರೆ Kadubu ತಿನ್ನೋದಕ್ಕೆ ಚೆನ್ನಾಗಿರೋದಿಲ್ಲ. ಡೆಲಿಕೇಟಾಗಿ ತೆಳ್ಳಗೆ ಅದನ್ನು ಲಟ್ಟಿಸ್ಕೊಳ್ಳಿ. ಇದು ಲಟ್ಟಿಸ್ಕೊಂಡಾದಮೇಲೆ ನಮ್ಮ ಮನೆಯಲ್ಲಿ Kadubu ಮಾಡೋಂಥ ಮೋಲ್ಡ್ ಇದೆ, ಇಲ್ಲ ಅಂದರೂ ಪರವಾಗಿಲ್ಲ, ಇದು ಹೀಗೆ ಇದರಲ್ಲಿ ಹೂರಣ ಇಟ್ಟು ನಾವು ಕ್ಲೋಸ್ ಮಾಡಿಕೊಂಡು ಚೆನ್ನಾಗಿರುತ್ತೆ. ಮೋಲ್ಡ್ ಇರೋರು ಮೋಲ್ಡ್ ಯೂಸ್ ಮಾಡಿ. ಸೊ ಇದ್ರ ಸುತ್ತ ಸ್ವಲ್ಪ ನೀರನ್ನು ಹಾಕ್ಕೊಂಡು ಆಮೇಲೆ ಇದನ್ನು ಕ್ಲೋಸ್ ಮಾಡಿ. ಯಾಕೆಂದರೆ ಇದು ಬೇಯುವಾಗ ಯಾವುದೇ ಕಾರಣಕ್ಕೂ ಓಪನ್ ಆಗೋದಿಲ್ಲ. ಹಾಗಾಗಿ ಸೊ ಇದು ಈ ಥರ ಪ್ರೆಸ್ ಮಾಡಿದ್ಮೇಲೆ ನೀವು ಎಕ್ಸ್ಟ್ರಾ ಏನಿದೆ ಅದನ್ನು ತೆಗೆದುಬಿಡಿ. ಇವಾಗ ನಮ್ಮ Kadubu ತುಂಬ ನೀಟಾಗಿ ಬಂದಿರುತ್ತೆ ನೋಡಿ. ಇವಾಗ ನಾನು ಓಪನ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಗಟ್ಟಿಯಾಗಿ ಪ್ರೆಸ್ ಮಾಡಿಬಿಟ್ಟು ಆಮೇಲೆ ತೆಗೀರಿ. ಸೊ ನಮ್ಮ Kadubu ನೀಟಾಗಿ ಬಂದಿದೆ ನೋಡಿ, ಈ ಥರ ಬಂದಿದೆ. ನೀವು ಕೈಯಲ್ಲಿ ಮಾಡೋದಾದರೆ ಇಷ್ಟು ನೀಟ್ ಶೇಪ್ ಬರಲ್ಲ ಅನ್ನೋದೊಂದು ಬಿಟ್ಟರೆ ಮಿಕ್ಕಿದ್ದು ಏನು ಚೇಂಜ್ ಆಗೋದಿಲ್ಲ. ನಾವು ಕೈಯಲ್ಲೂ ಕೂಡ ಹಾಗೆ ಮಾಡ್ಕೋಬೋದು. ಸೊ ಇದನ್ನ ಮೋದಕ ಶೇಪಲ್ಲೂ ಮಾಡ್ಕೋಬೋದು. ಈ ಥರ ನಾನು ಎಲ್ಲ ಒಟ್ಟಿಗೆ ಬೇಯಿಸ್ಕೊಂಡು ನೋಡಿ, ಎರಡು ಕೈಯಲ್ಲಿ ಮಾಡ್ಕೊಂಡಿದ್ದೀನಿ, ಮಿಕ್ಕಿದ್ದು ಮೋಲ್ಡಲ್ಲಿ ಮಾಡಿದ್ದೀನಿ. 10ರಿಂದ 12 ನಿಮಿಷ ಅಷ್ಟೇ ಮೀಡಿಯಮ್ ಉರಿಯಲ್ಲಿ ಇದನ್ನು ಬೇಯಿಸಿ. ಇದು ನಮಗೆ ದೇವ್ರಿಗೂ ಪ್ರಿಯವಾದದ್ದು, ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು. ಡೆಫಿನೆಟ್ಟಾಗಿ ನೀವೊಂದ್ಸಲಿ ಟ್ರೈ ಮಾಡಿ. ತುಪ್ಪದ ಜೊತೆ ಇದು ತುಂಬಾ ಚೆನ್ನಾಗಿರುತ್ತೆ. So see you in my next vlog. Till then take care. Signing off Deepa. Thank you for watching. ನನ್ನ ವಿಡಿಯೋಸ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.